ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ನಾನು ಮತ್ತೆ ನನ್ನ ಜೊತೆಗೆ ನನ್ನ ಫ್ರೆಂಡು ಕರ್ಕೊಂಬಂದಿದ್ದೀನಿ ರಿಯಾಕ್ಟ್ ಮಾಡೋಕ್ಕೆ. ಸೊ ವಿಡಿಯೋ ಎಂಡ್ವರೆಗೂ ನೋಡ್ರಿ, ಮಜಾ ಇರುತ್ತೆ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಸೊ ಮತ್ತೆ ತರ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. Aryavardhan ಗುರೂಜಿಗೆ ಕಾಟ ಕೊಟ್ಟ RCB fans ಅಂತೆ. ಇದು ಹುಲಿ ಹೋಗಿತ್ತ ನೋಡಕ್ ಮ್ಯಾಚ್?
ಖತಮ್.
ಹಂಗಂದ್ರೆ ಪಕ್ಕ ಸೋತಿರ್ತಾರೆ. ಏನ್ ಗೆದ್ದಿರೋ ಮ್ಯಾಚ್ಗೆ ಹೋಗಿದ್ನ?
May be CSK RCB ಹೋಗಿದ್ದ ಅನ್ಸುತ್ತೆ.
ನೋಡಲ್ಲಿ.
Big boss.
Kichcha boss fans full class.
ನಿನ್ಗಿದು ಬೇಕಿತ್ತ ಮಗನೇ.
ಮಾತಾಡಕ್ಕೆ ಬಿಡ್ತಿಲ್ಲ.
ವಾಪಸ್ಸು ಒಂಟೋಗು ಶಿವನೇ.
ಹಂಗೆ ಹೇಳ್ದಂಗೆ ಆಗ್ಬಿಟ್ಟೈತೆ.
ಜೈ RCB.
ಅಲ್ಲಿ ನೋಡಲ್ಲಿ ಫೇಸ್ ಕಟ್ ನೋಡು.
ಚೆನ್ನೈ ನೀರ್ ಬಿಡೋದು ನಾವೇ, ನೀರ್ ಕುಡ್ಸೋದು ನಾವೇ.
ವಾವ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆದ್ರಂಗ ಅನ್ನಕ್ಕಾಗಲ್ಲ, ಚೆನ್ನೈ ತುಂಬಾ ಸರಿ ನಿಮ್ಗೆ ನೀರ್ ಕುಡ್ಸ್ಬಿಟ್ಟು ಕಪ್ಪು.
ಅಯ್ಯೋ.
ಅಯ್ಯೋ ತಗಡೆ.
ಅಲ್ಲ, ಮನ್ಸಿಗೆ
ಗುರುಜಿ ಫುಲ್ಲು ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಮಾಡಕ್ ಕುಂತಾರ.
ನೋಡಿ ಇಲ್ಲೇನಾಗುತ್ತೆ.
ಏನಾಗುತ್ತಪ್ಪ?
ಜಿಂಗಲಕ್ಕ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಜಿಂಗಲಕ ಲಕ ಅಂತ ಒಂದು ಪಾಯಿಂಟ್ ಹೇಳ್ತಾ ಇದ್ದೀನಿ. ಜಿಂಗಲಕ ಲಕ ಅಂದ್ರೆ
ಜಿಂಗಲಕ ಲಕ ಅಂತಂತಂದ್ರೆ ಏನ್? ಜಿಂಗಲಕ ಲಕ ಅಂದ್ರೆ ಏನ್ ಫ್ರೆಂಡ್ಸ್? ಹಂಗಂದ್ರೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೌದು, ಈ ಅಪ್ಪ ಎದಕ್ ಹೋಗ್ತಾನ್ರಿ ಮ್ಯಾಚ್ ನೋಡಕ? ಈತ ಅಲ್ಲಿ ನ್ಯೂಸ್ ಚಾನಲ್ ಕುಂತ್ ಪ್ರಿಡಿಕ್ಟ್ ಮಾಡಿದ್ರೆ ಸೋತ್ ಬಿಡ್ತೈತಿ. ಇನ್ನು ಇಲ್ಲಿ ಹೋಗಿ ನೋಡೋಣ ಪಕ್ಕ ಹೋಗೇನೆ ಅದ. ಏನ್ ಗೆದ್ದಿದ್ದಿನ ಹೋಗಿದ್ನು ಏನು?
ಅದು ಯಾವಾಗಿಂದ ಅಂತ ಗೊತ್ತಾಗ್ತಾ ಇಲ್ಲ ಅದು.
ದಯಮಾಡಿ ಗುರುಜಿಗೆ ಯಾರು ಟಿಕೆಟ್ ಕೊಡಕ್ ಹೋಗ್ಬೇಡ್ರಿ ಮುಂದಿನ ಸಲೆಯಿಂದ ಪ್ಲೀಸ್. ಗುರುಜಿ, ನೀವು ದಯಮಾಡಿ ಹೇಳಕ್ ಕುಂತೀನಿ, IPL ಬಂದಾಗ ಸ್ವಲ್ಪ ಸುಮ್ಮನೆ ಕುತ್ಕೊಂಬಿಡ್ರಿ. ನಮ್ಮ RCB ಬಗ್ಗೆ ಏನು ಪ್ರಿಡಿಕ್ಟ್ ಮಾಡಕ್ ಹೋಗ್ಬೇಡ್ರಿ. ಒಂದು ವರ್ಷನ ಕಪ್ ಗೆಲ್ತೀವಿ.
100%.
Baby shock.
ಏ ಬೋಸಡಿ ಮಗನ, ಜಲ್ದಿ ಹೋಗು, ನನ್ನ ಗಂಡ ಬರ್ತಾನ.
ಅಲ್ಲಿ ಏನ್ ಮಾಡ್ಲಕತ್ತೀನಿ? ನಾ ಏನ್ ಕಮ್ಮಿ ಮಾಡಿದ್ ನಿನಗ?
ಕೋಟಿ ಕೊಟ್ರೆ ಏನ್ ಶಂಟ ನೀನ್ ಹೇಳಿಲ್ಲ ಅಂದ್ರ ನಾ ನೀನು ತೊಗೊಂಡ್ರೆ ಏನ್ ಮಾಡ್ಲಿ?
ಸಣ್ಣ ಹುಡ್ರು ಯಾರು ನೋಡಕ್ ಹೋಗ್ಬೇಡ್ರಿ. ಅಲ್ಲ, ನೀವು ಸಣ್ಣ ಹುಡ್ರ, ಈಗ ಸಣ್ಣ ಹುಡ್ರು ಮಾತಾಡ್ತಾ ಹೋಲ್ಸಂಗಲ್ಲ.
ಡೈರೆಕ್ಟ್ ಡೈರೆಕ್ಟ್ ಇದೆ ಅಲ್ಲ.
ಡೈರೆಕ್ಟ್ ಇದು ಅನೈತಿಕ ಸಂಬಂಧ.
ಇಲ್ಲ.
ಲವ್ ಮ್ಯಾರೇಜ್ ಅವ್ರ ಅರೇಂಜ್ ಮ್ಯಾರೇಜ್ ಅಂತಂದ್ರೆ ಅನೈತಿಕ ಸಂಬಂಧ ಅಂತಾರಲ್ಲ, ಇದೇ ಅದು ಮೋಸ್ಟ್ಲಿ. ಗೊತ್ತಾಯ್ತಾ? ಕೋಟಿ ಇದ್ರೆ ಏನಂತೆ ನೋಡ್ರಿ. ಅಂದ್ರೆ ಏಟಿ ಕ್ಷಮಿಸ್ಬಿಡ್ರಿ, ಸಾರಿ. ಯಾರು ಸಣ್ಣ ಹುಡ್ರು ಸ್ವಲ್ಪ ಸ್ಕಿಪ್ ಮಾಡ್ರಪ್ಪ. ಸ್ಕಿಪ್ ಮಾಡಲ್ಲ ನೀವು, ಗೊತ್ತೈತಿ.
ಇರಲಿ,
ವಾಲ್ಯೂಮ್ ಮಾತ್ರ ಕಡಿಮೆ ಇಡ್ರಿ, ಇಲ್ಲ ಇಯರ್ಫೋನ್ ಯೂಸ್ ಮಾಡಿ.
ಇಯರ್ಫೋನ್ ಯೂಸ್ ಮಾಡಿ ನೋಡ್ರಿ. ನಮ್ಮ ವೀಡಿಯೋಸ್ ಎಲ್ಲ ಹಂಗಿರಲ್ಲ, ಎಲ್ಲ ಇಯರ್ಫೋನ್ ಹಾಕೊಂಡು ನೋಡೋವೇನಿರಲ್ಲ. ಬಟ್
ಅಂದ್ರೆ ನಾವು ಮಾತಾಡೋದು ಕರೆಕ್ಟ್, ಈ ಮೀಮ್ಸ್ ಬರೋದ್ರಲ್ಲಿ ಹಂಗೆ.
ಮೀಮ್ಸ್ ಬರ್ತಾವೆ ಮತ್ತೆ ಅವ್ನು ನಮ್ಮ ಹುಡ್ಕಾರ ಹಂಗೆ ಹುಡುಕ್ ಕಳಿಸ್ತಾರ ನಮ್ಮ ಫ್ರೆಂಡ್ ಅವರು, ಮತ್ತೆ ಅದನ್ನೇ ಮಾಡೋದು, ಏನು ಮಾಡೋಕ್ಕಲ್ಲ. ಇರಲಿ ನೋಡ್ರಿ ಅಷ್ಟೇ. ನೋಡ್ರಿ, ಕಮ್ಮಿ ವಾಲ್ಯೂಮ್ ಇಟ್ಕೊಂಡು ನೋಡ್ರಿ. ಮತ್ತೆ ನಿಮ್ಮ ಮನೆಗೆ ನಮ್ಮ ವೀಡಿಯೋಸ್ ನೋಡಿ ಏನು ನೋಡಕ್ಕೆ ಕುಂತೆ ಅಂತೇಳಿ ನಮಗೆ ಬೈಬಾರ್ದು, ಎಂಥ ಸುಳ ಮಗನ ವೀಡಿಯೋಸ್ ನೋಡಕ್ಕೆ ಕುಂತಿಲ್ಲ ಅಂತೇಳಿ. ಅದ್ರ ಸಂಬಂಧ ಹೇಳಕ್ ಕುಂತೀನಿ, ಸ್ವಲ್ಪ ನೋಡ್ರಿ ಅಷ್ಟೇ, ಓಕೆನಾ?
ಓಕೆ.
ಎಷ್ಟನೇ ಕ್ಲಾಸ್ ನೀವು?
ಭಟ್ರು.
ಸಿಕ್ಸ್ತ್ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕ್ರಿಕೆಟ್ ನೋಡ್ತೀರಾ?
ಹಾಕಿದ್ರೆ ನೋಡ್ತೀನಿ.
ಇದು ಬೇಕಿತ
ಪಂಚು
ಪಂಚ ಹಾಕಿದ್ರೆ ನೋಡ್ತೀನಿ, ಕರೆಕ್ಟ್ ಐತಲ್ಲ.
ಮಗನೇ.
ಮತ್ತೆ ಯಾರು ಭಟ್ರ ಮಗಳು
ಭಟ್ರು ಫ್ಯಾಮಿಲಿ, ವಾವ್, ಸಖತ್ತಾಗಿತ್ತು ಅವರಿಗೆ,
ಸ್ಯಾವೇಜ್ ಮಾತಾಡಿರಲ್ಲ ಇಂಟರ್ವ್ಯೂ ಅವ್ರು.
ಸೂಪರ್.
ಆಮೇಲೆ ಏನಾದ್ರು ಏನಂತೀರಾ?
ಇಷ್ಟಿದ್ದಾಗಿಂದ ಜೀವನದಲ್ಲಿ ಒಳ್ಳೇದೇನು ಕೆಟ್ಟದೇನು ಅಂತ
ಯಾರಿದು? ಓ
ಅಣ್ಣ
ತಿಳ್ಕೊಂಡು ಇಷ್ಟುದ್ದ ಆಗಿದ್ದೀನಿ.
R BOSS
ಆದ್ರೆ ಒಂದು ಮಾತ್ರ ಗೊತ್ತಿಲ್ಲ.
ಆರ್ ಬಾಸ್ಗೆ, ಆರ್ ಬಾಸ್ಗೆ ಏನಂತೀರಾ?
ಜೈ ಜೈ.
ನಾವಂತೂ ಅಣ್ಣನ ಮೂವಿಗೆ ವೇಟಿಂಗ್.
ಓಯ್ ಪಕ್ಕಪ್ಪ,
ಏನಪ್ಪ ಪಕ್ಕ
ನನ್ನ ಮೇಲೆ ಆಣೆ ಇಟ್ಟೇಳು.
ಏನೇ ಟ್ರೋಲ್ ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ನಾವು ಮೂವಿಗೆ ವೇಟಿಂಗ್ ರೀ.
ಫುಲ್ ವೇಟಿಂಗ್ ತುದಿಗಾಲದಲ್ಲಿ.
ಹೆಂಗೆ ಮಾಡ್ಬೋದು ಹೆಂಗಿಲ್ಲ ಅಂತ ಒಂದು ಎಕ್ಸೈಟ್ಮೆಂಟ್ ಅಷ್ಟೇ.
ಹಾ,
ಈಗ ಅವ್ರಿಗೆ ಇದೆ ಲೈಕ್ ಈಗೆಲ್ಲ ರೋಸ್ಟ್ ಗಿಸ್ಟ್ ಮಾಡ್ತಾರಲ್ಲ, ಅವ್ರಿಗೆ ಪ್ರೂವ್ ಮಾಡ್ಕೊಳಕ್ಕೆ ಇದು ಒಂದು ಚಾನ್ಸ್ ಇದೆ, ಹೆಂಗೆ ಮಾಡ್ಬೋದು ಅಂತ ಕ್ಯೂರಿಯಾಸಿಟಿ ನಮಗೆ ಕೂಡ.
ಡ್ಯಾನ್ಸ್ ಎಲ್ಲ ಒಳ್ಳೆ ಮಾಡ್ತಾರಲ್ಲ ಅವರು.
ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಎಂತದ ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡ್ಬೇಕಾ?
ಅದನ್ನು ಕಟ್ಸಿರೋ ಇಂಜಿನಿಯರಿಂಗ್ ವಿಡಿಯೋ ನೋಡಿದ್ರೆ ಅಂತೆ ಟ್ರೈನು ಮ್ಯಾಲೆ ಹೋಗ್ತೈತಿ, ಇವ್ರು ಯಾಕೆ ತಳಗ್ ನಿಂತಾರ?
ಓ, ಅದು ಕೆಳಗಡೆ ಬೀಳುತ್ತಲ್ಲ,
ಏನ್ ಕೆಳಗಡೆ ಬೀಳುತ್ತೆ? ಏನಿಲ್ಲ.
ಗೋಲ್ಡ್ ಗೋಲ್ಡ್.
ಓ ಹೌದಲ್ಲ ಫ್ರೆಂಡ್ಸ್, ಹಿಂಗೂ ಇರ್ಬೋದಲ್ಲ.
ಎಸ್,
इतने तेजस्वी लोग हैं हमारे पास।
ಗೋಲ್ಡ್ ಬೀಳುತ್ತೆ ಗೊತ್ತಾಯ್ತಾ ಈಗಾದ್ರು?
ನಮಗೆಲ್ಲ ಗೊತ್ತಾಗೋಯ್ತು.
ಯಾರಾದ್ರೂ ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಓಹೋ ಅದಕ್ಕ.
ಬಾತ್ರೂಮ್ ಅಲ್ಲಿ ಹಾಕಿರೋ ಗೋಲ್ಡ್. ಯಪ್ಪ,
ಆದ್ರೂ ಏನ್ ಗೊತ್ತಾ, ಇಲ್ಲಿ ಯಾರೋ ಒಬ್ರು ಇವ್ರು ಒಬ್ರು ನಿಂತ್ಕೊಂಡಿದ್ದಕ್ಕೆ ಹಿಂದಿನವರು ನಿಂತ್ಕೊಂಡಾರ. ಆದ್ರೂ ಇವನ್ ಬಾರಿ ಗೆಸ್ ಮಾಡಿದ್ನಲ್ಲ ಫ್ರೆಂಡ್ಸ್, ಹೌದಲ್ಲ, ಅದು ಒಂದು ಪಾಯಿಂಟ್ ಇರ್ಬೋದಲ್ಲ.
ಮುನ್ನೆಚ್ಚರಿಕೆ. ಅನುಭವ ಅನುಭವ ಆಗಿರುತ್ತಲ್ಲ.
ಬೆಂಕಿ ರೀ ಇವನು ಅನುಭವ ಅಂದ್ರೆ ನೀನ್ ತಳಗ್ ಗಾಡಿ ತಗೊಂಡ್ ಹೋಗ್ಬೇಕಾದ್ರೆ ಬಿದ್ದೈತಾನೆ.
ನೋಡಿದೀನಿ ಹೋಗಿರೋದನ್ನ, ಅವ್ರ ಮೇಲೆ ಬಿದ್ದಿರೋದು ನೋಡಿದೀನಿ.
ಓಹೋ ಹೋ ಹೋ ಹೋ, Something is fishy.
ಹೋಗೋದು ಈಸಿ, ಆದ್ರೆ ಆಚೆ ಬರೋದ್ ಕಷ್ಟ.
ಹೋಗೋದು ಈಸಿ,
ಏನು?
ಏನ್ ಕೇಳಿದ್ರು ಕ್ವಶನ್?
ಹೋಗೋದು ಈಸಿ, ಬಟ್ ಹೊರಗೆ ಬರೋದು ಏನಂತಡ್ರಿ. ಇನ್ನೊಂದು ಸರ್ ಪ್ಲೇ ಮಾಡೋಣ.
ಹೋಗೋದು ಈಸಿ, ಆದ್ರೆ ಆಚೆ ಬರೋದ್ ಕಷ್ಟ.
ಹೋಗೋದು ಈಸಿ, ಆಚೆ ಬರೋದು ಕಷ್ಟ ಅಂತೆ.
ಏನು?
ಏನಿರ್ಬೋದು?
ಏನ್ಲಿ ಅದು, ಹೋಗೋದು ಈಸಿ ಬಟ್ ಹೊರಗೆ ಬರೋದು ಕಷ್ಟ.
ಡಬಲ್ ಮೀನಿಂಗ್ ಅಲ್ಲಿ ಬೇಡ, ಸೀದಾ ಸಿಂಗಲ್ ಮೀನಿಂಗ್ ಅಲ್ಲಿ ಹೇಳೋಣ ರೀ.
ಇವನೇ ಪ್ಲೇ ಬಾಯ್ ಫ್ರೆಂಡ್ಸ್, ಇವನಿಗೆ ಗೊತ್ತಿರ್ಬೇಕು. ನಾನು ನಂಗಿಂತ ಇದ್ರ ಬಗ್ಗೆ ಐಡಿಯಾನೂ ಇಲ್ಲ.
ಅಬ್ಬಾ,
ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನಿ ನಾನು.
ಇಂಥದ್ರಾಗ ಬಂದರೆ ಭಾಳ ಒಳ್ಳೆ ಹುಡುಗ ಫ್ರೆಂಡ್ಸ್.
ಓಹೋ, ವೈಡ್.
ಯಾಕಂತಂದರೆ ವೈಡ್ ಅಂತಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಇಂಥ ವಿಷಯದಲ್ಲಿ ಭಾಳ ಒಳ್ಳೆ ಹುಡುಗ.
ವಾವ್,
ನಂಗೆ ಇದ್ರ ಬಗ್ಗೆ ಲೈಕ್ ಹಿಂಗೆ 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 ಅಂತಲೂ ಗೊತ್ತಿಲ್ಲ.
ಆಕ್ಚುಲಿ ಆನ್ಸರ್ ಗೊತ್ತಿದೆನಾ? ಕಾಮೆಂಟ್ ಗಿಮೆಂಟ್ ಅಲ್ಲಿ ಮಾಡ್ಸಂತಡಿ.
ನಾ ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನಿದ್ರದ್ದು ಆನ್ಸರು? ಏನೋ ಒಳಗೆ ಹೋಗೋದು ಕಷ್ಟ, ಏನೋ ಏನದು ತಡ್ರಿ ಇನ್ನೊಂದ್ಸರಿ ಹೇಳು.
ಒಳಗೋಗೋದು ಈಸಿ
ಒಳಗೋದು ಈಸಿ. ಹಾಂ, ಇದೇನು ನೀವು ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಳಗೆ ಹೋಗೋದು ಈಸಿ ಬಟ್ ಹೊರಗೆ ಬರೋದು ಕಷ್ಟ ಅಂತೆ ನೋಡಿ ಫ್ರೆಂಡ್ಸ್.
ಈಸಿ, ಹೊರಗೆ ಬರೋದು ಕಷ್ಟ ಅಂತೆ.
ಅದೇನು ನಿಮಗೆ ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ರಿ. ಗೊತ್ತು ಮಾಡ್ಕೊಂತೀವಿ ಗೊತ್ತಿರ್ಲಾರ್ದರು.
ನಿನಗೇನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಾದ್ರು?
ಪರ್ಸ್ನಲ್ ಗಿರ್ಸ್ನಲ್ ಅದೇ ಹೇಳಕ್ ಕುಂತೀನಲ್ಲ, ಇಂಥ ವಿಷಯದಾಗೆಲ್ಲ ಸಣ್ಣ ಹುಡುಗ ಅಂತೇಳಿ. ಇದಕ್ಕಿಂತ ಮೇಲೆ ಏನು ಮಾಡ್ಬೇಕಪ್ಪ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಲವ್ ಟುವರ್ಡ್ಸ್ RCB, ನಮ್ಮ RCB.
Wow, ಎಲ್ಲಿದು?
ಎಲ್ಲಿದ್ದೇನಪ್ಪ?
ಎಸ್.
ಗ್ರಾಜುಯೇಷನ್ ದಿನ RCB flag ಇಟ್ಕೊಂಡು ಒಳಗ. ಹ್ಮ್ ಹ್ಮ್
ಜರ್ಸಿ ಹುಡುಗಿ, ವಾವ್, ಸೂಪರ್ ಅಲ್ಲ?
ಬೆಂಕಿ.
ಮಸ್ತಲ್ಲ. ಯಾವ
Win or lose, RCB forever.
For ever and ever.
ನೋಡಿ, ಇದು 25 ಎಕರೆ ತೋಟ ನಮ್ದೇ.
ಮಾಡಿದ ಆಸ್ತಿ.
ಏನಿಲ್ಲ ಅಂದ್ರೆ ಇವಾಗ ಮಾರಿದ್ರು ಒಂದು 3.5 ಕೋಟಿಗಂತೂ ಹೋಗುತ್ತೆ. ಆದ್ರೆ ನಮ್ ತಾತ 10 ವರ್ಷದಿಂದ 10,000ಕ್ಕೆ ಮಾರ್ಬಿಟ್ಟಿದ್ರು.
ಆದ್ರೆ
ಇಂಥವ್ ನಮಗೂ ತುಂಬಾ ಆಗಿದೆ.
ಅಲ್ಲ, ಮನೆಗೆ ಹೇಳ್ತಿರ್ತಾರೆ ಕೇಳಿ ನೀವು ಸುಮ್ಮನೆ ಅಜ್ಜಿ ಗಿಜ್ಜಿ ಎಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಸುಮ್ಮನೆ ಹಿಂಗೆ ಬಗಲಾಗ ಇದು ಹೊಲ ನಮ್ದೇ ಅಪ್ಪ, ಇದು ಇದು ಅಲ್ಲಿ ಮಟ್ಟ ನಮ್ದೇ, ಇದು ಇದ್ದಿದ್ರೆ ಈಗ ಇದೆಲ್ಲ ನಮ್ದೇ, ಅವಾಗ ಸುಮ್ಮನೆ ಮಾರ್ಕೊಂಬಿಟ್ವಿ.
ಇಲ್ಲಿಂದ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೆಲ್ಲ
ಈ ಯಾವ ರೇಂಜಿಗೆ ಹೇಳ್ತಾರೆ ಅಂತಂದ್ರೆ ಆ ಹೊಲ ಇದ್ದಿದ್ರೆ ಈಗ ನಾವೇನು ಅಂಬಾನಿಗೆ ಆ ರೇಂಜಿಗೆ ಇರ್ತೀವಿ ಅನ್ನಂಗೆ ಹೇಳ್ತಾರೆ ಫ್ರೆಂಡ್ಸ್. ಬಟ್ ಉಳಿಸ್ಕೋಬೇಕಾಯ್ತು, ಉಳಿಸ್ಕೊಂಡಿಲ್ಲ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ, ನೀವೇ ದುಡ್ಕೊಂಡು ನೀವೇ ತಿನ್ರಿ ಅಂತ ಬಿಟ್ಟಾರ.
ಎಲ್ಲ ದಾನ ಧರ್ಮ.
ದಾನ ಧರ್ಮ ಅನ್ನೋದಕ್ಕಿಂತ ಅವಾಗೆಲ್ಲ ಅವ್ರಿಗೆ ಬರೆದು ಬಿಟ್ಟಾರ ಫ್ರೆಂಡ್ಸ್ ಎಲ್ಲ, ತಾತಾರ ಹೇಳ್ಬಾರ್ದು ಅವೆಲ್ಲ ತುಂಬ ಕಷ್ಟ ಐತಿ, ಅರ್ಥ ಮಾಡ್ಕೊಳ್ರಿ ಅಷ್ಟೇ. ನಮ್ಮ ಅಂದಿಗೆಲ್ಲ ಅರ್ಥ ಆಗಿರುತ್ತಂತ ಅನ್ಕಂತೀನಿ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ.
100% ಅರ್ಥ ಆಗಿರುತ್ತೆ.
Okay.
ಅವ್ರದ್ದು ಪಾಪ ಪರಿಸ್ಥಿತಿ ಇದೆ ಅಲ್ಲ.
ಗೊತ್ತಿರುತ್ತೆ. ಏನು ಉಡಾಳದನೋ ಇವ ಅಂತ.
ನಾ ಹಡಿ ಮುಂದಾಗೆ ನಾನು ಕೇಳಿ ಹಡ್ದ್ರೆ ನೀವು ಅಂತೇಳಿ ನನಗೆ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡ್ಸ್ಕೊಂಡ್ ಹಡ್ದ್ರೆ ನೀವು.
ಅಯ್ಯೋ ಪರಮಾತ್ಮ, ಬಾಂಡ್ ಬೇಕಾ ಮಾಡ್ಕೋಬೇಕಿತ್ತ ನಾವ?
ನಡಿ ಈಗ ಚುಕ್ಕುಕಾಯಿ ಎಲ್ಲಿಟ್ಟಿ?
ಏನ್ ಸ್ಕೂಲಿಗೆ ಹೋಗಕ್?
ಅಲ್ಲ, ನಿಮ್ಮ ಮನೆಗೆ ನಮ್ಮ ಮನೆಗೆ ಹಿಂಗೆ ಅಂದಿದ್ರೆ ಹೆಂಗಿತ್ತ?
ಖತಮ್.
Just think bro.
ಜೈಲು.
ಅಲ್ಲೇ ಹತ್ತಿಟ್ಟು ಸಾಯಿ ಬಿಡ್ತಿದ್ರು ನಾವು, ಅಲ್ಲೇ ಹತ್ತಿಟ್ಟು ಅಂತ ತಲೆ ತಲೆಗೆ ಓಡ್ಬಿಡ್ತಿದ್ರು ನಮ್ಮ ಮನೆಗೆ ಅಲ್ಲೇ ಹತ್ತಿಟ್ಟು.
ಸ್ಕೂಲಿಗೆ ಹೋಗ್ತಿದ್ದೆ ರೆಗ್ಯುಲರ್?
ಏ ಹೋಗಿದ್ನಪ್ಪ.
ಓಹೋ.
Regular student.
ಪಕ್ಕಾ.
Regular Student and English ಭಾಳ ಮಾತಾಡಿದ್ರೆ ಕಮೆಂಟ್ ಬಾಕ್ಸ್ ಜನ ಬೇಡ.
First bench?
ರೆಗ್ಯುಲರ್ ಸ್ಟೂಡೆಂಟ್ ಹೋಗಿದ್ದು ನಾನು ಸ್ಕೂಲ್ ಕಾಲೇಜ್ಗೆಲ್ಲ ಕರೆಕ್ಟ್ ಹೋಗಿವಿ. ನೀವು ಹೋಗಿಲ್ಲೇನ?
ಏ, ನಾವು ತುಂಬಾ ಆಟ ಮಾಡಿದೀನಿ. ಅಂದ್ರೆ ಲಾಸ್ಟಿಗೆ ಎಂಡ್ ಆಫ್ the day ಕೈ ಕಾಲು ಹಿಡ್ಕೊಂಡು ಹೋಗಿದ್ದಾರೆ. ಅದಿನ್ನ ಹೇಳ್ತಾರೆ ಮನೇಲಿ ಅವಾಗ ಅವಾಗ.
ಸಣ್ಣರಿದ್ದ ಫ್ರೆಂಡ್ಸ್ ಎಲ್ಲರೂ ಅಷ್ಟೇ, ಸ್ಕೂಲಿಗೆ ಹೋಗಂದ ತಕ್ಷಣ ಯಾರೋ ಒಬ್ರು ಅದು ಹೋಗ್ತಿರೋದು, ಬಟ್ ಎಲ್ಲರೂ ಆಟನೇ ಮಾಡಿರ್ತಾರೆ ತುಂಬಾ ಜನ. ಓಕೆ, ಅದು ಒಂಥರ, ಅದು ಒಂದು ಫೇಸ್ ಅದ.
ಮಸ್ತ್ ಇರುತ್ತೆ ಅದು. ಈಗ
ಇವಾಗ ಮತ್ತೆ ಈಗ ಹೆಂಗಂತಂದ್ರೆ ಅವಾಗ ಸ್ಕೂಲಿಗೆ ಹೋಗಕ್ ಒಂಥರ ಬೇಜಾರು, ಇವಾಗ ಸ್ಕೂಲಿಗೆ ಹೋಗ್ಬೇಕು ಅನ್ಸ್ತೈತಿ.
ಈಗ ಕಾಲೇಜ್ ಅಲ್ಲ.
ಕಾಲೇಜ್ ಅಲ್ಲ, ಹಂಗಲ್ಲ, ಇವಾಗ ಸ್ಕೂಲ್ ಬಿಟ್ಟು ಬಂದ್ಮೇಲೆ ಸ್ಕೂಲಿಗೆ ಹೋಗ್ಬೇಕು ಅನ್ಸುತ್ತೆ. ಅದು ನನಗೆ ಹೆಂಗ ಅನ್ಸೋದೇ ಇಲ್ರಿ, ನನಗೆ ಕಾಲೇಜು ನಂಗೇನ್ ಹಂಗ ಅನ್ಸೋದಿಲ್ರಿ ಅಪ್ಪ, ಉಲ್ಟಾ ಮುಗೀತಲ್ಲ ಬಿಡಪ್ಪ ಅನ್ಸುತ್ತೆ. ನಿಜವಾಗ್ಲೂ ಹೇಳಕ್ ಕುಂತೀನಿ.
ಯಾಕೆ ಅಷ್ಟೊಂದು ತೊಂದರೆ ಕೊಡ್ತಾರ?
ತೊಂದ್ರೆ ಅಂತ ಏನು ಫ್ರೆಂಡ್ಸ್ ನಮಗೆಲ್ಲ ಯಾರ್ರಿ?
ಬ್ರೇಕಪ್ ಏನಾದ್ರು?
ಏನಿಲ್ಲ, ಫ್ರೆಂಡ್ಸಿಗೆ ಗೊತ್ತೈತಿ ಫ್ರೆಂಡ್ಸ್, ನಾ ಅಂತ ಹುಡುಗ ಅಲ್ಲ. ನಮ್ಮ ಸಬ್ಸ್ಕ್ರೈಬರ್ಗಳಿಗಂತೂ ಎಲ್ಲ ಗೊತ್ತೈತಿ.
ಅದಂತ್ರು ಮಕ್ಕ.
ಹತ್ತಿ.
ನೀವು ಮರ್ತ್ ಬಿಡಿ.
ನೀವು ಮರ್ತು ಬಿಡಿ.
Instant punch.
ನಿಜ ಲೇಪ ಇದು ನೀನು ಅನುಭವಿಸಿ ಏನ? ಲೈಕ್ ಅವ್ರು ಯಾರೋ ಎಲ್ಲ ಇರ್ತಾರೆ, ಅವ್ರು ನಮ್ಮ ರಿಲೇಷನ್ ಕಾಸು ರಿಲೇಷನ್ ಇರ್ತಾರ್ರಿ, ಬಟ್ ಅವ್ರು ನಮಗೆ ಯಾರು ಸ್ವಲ್ಪ ನೆನಪಿರಲ್ಲ.
ಹೌದು,
ಸುಮ್ಮನೆ ತಗ ಮಾತಾಡ, ಅತ್ತಿ ಮಾತಾಡ್ತಾರೆ, ದೊಡ್ಡಮ್ಮ ಮಾತಾಡ್ತೀರಿ, ಏನು ಮಾತಾಡ್ಬೇಕ್ರಿ? ಅದು ಇನ್ನೊಂದು ಇವಾಗ ಎದುರಿಗೆ ಸಿಕ್ಕಾಗಂತೂ ಅದು ಒಂದು ಫೇಮಸ್. ಎಲ್ಲ ಈಗ ಯಾರನ್ನ ಈಗ ದೂರದ ರಿಲೇಟಿವ್ ಏನಾರು ಬಂದಿರ್ತಾರೆ, ನಮ್ಮ ನೋಡಿದ ತಕ್ಷಣ ಏನು ಎಷ್ಟು ದೊಡ್ಡನಾಗ್ಬಿಟ್ಟಿಲ್ಲ ಶಂಟ, ಮತ್ತೆ ಬೆಳವಣಿಗೆನೇ ಆಗ್ಬಾರ್ದ ಮನ್ಸ, ಏನು ಎಷ್ಟು ದೊಡ್ಡ ಅದು ಎಂತ ಅಜೀಬ್ ಅನ್ಸತ್ರಿ ನಮಗೆ.
ಬಂದ್ರೆ ಹಾಂ,
ಅದು ಹೆಂಗ್ ರಿಯಾಕ್ಟ್ ಮಾಡೋ ಗೊತ್ತಾ? ಇಷ್ಟಿದ್ದಿ ಇಲ್ಲೇ ಚಡ್ಡಿ ಹಾಕೊಂಡು ಓಡಾಡ್ತಿದ್ದಿ ಅಂತಾರೆ. ನಾ ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅವೆಲ್ಲ ನೋಡಿ.
ಕರೆಕ್ಟ್ ಕರೆಕ್ಟ್.
ಹೌದಾ, ಹಾಂ, ಒಂಥರ ನಮ್ದು ಹೆಂಗೆ ಅಂದ್ರೆ ಆಕ್ವರ್ಡ್ ಹಿಂಗೆ ಎಕ್ಸ್ಪ್ರೆಷನ್. ಹಾಂ ರೀ, ಹಾಂ ರೀ, ಹಾಂ ಹಾಂ, ಏನು ಮಾಡ್ತಿದ್ಯಪ್ಪ ಹಿಂಗೆ ಹಿಂಗೆ ಕಾಲೇಜ್, ಹಾಂ ನೆಕ್ಸ್ಟ್ ಏನು ಮಾಡ್ತೀಯಪ್ಪ, ಹಾಂ ನಿಮ್ಮವ್ರು ಸಾಕು ಇಷ್ಟು ಮಾತಾಡಿ ಎದ್ದು ಹೋಗ್ಬಿಡ್ರಲೇ ನಿಮ್ಮವ್ರು ಅನ್ನಂಗೆ ಇರುತ್ತೆ.
ಹ್ಞೂ ಆಂಟಿ, ಹೌದು ಆಂಟಿ, ಹ್ಞೂ ರೀ. ಏನ ಖಾಲಿ ಪೀಲಿ ಕುಂತ
ಬಟ್ ಮನೆಯವ್ರ ಕಾಟಕ್ಕ ಹಾಂ ರೀ, ಹಾಂ ರೀ, ಹಾಂ ಅಷ್ಟೇ ಸುಮ್ಮನೆ ಇರ್ಬೇಕು ಅಷ್ಟೇ ಫ್ರೆಂಡ್ಸ್.
ಹ್ಞೂ ಹ್ಞೂ ಅನ್ಕಂತ ಕುಂತಿರೋದು.
ನಿಮಗೂ ಆಗಿರುತ್ತೆ ಇದು ಪಕ್ಕ.
ಆ ಒಂದು ಕೆಲಸ ಇವಾಗ ಯಾವುದು, ಏನು ಓದ್ತಾ ಇದೆಯಾ, ಅದನ್ನ ಯಾಕೆ ಮಾಡಲಿಲ್ಲ, ಇದನ್ನ ಯಾಕೆ ಮಾಡಲಿಲ್ಲ, ಎಲ್ಲ ಪುರಾಣ.
ತಲೆ ಆಡ್ತಾರ್ರಿ, ಬರೀ ತಲೆ ಆಡ್ತಾರ ಯಪ್ಪ, ಸಾಕಾಗಿ ಹೋಗ್ಬಿಡ್ತೈತೆ ಅವನು.
ಇರೋದು ಅರ್ಧ ಗಂಟೆ, ಅರ್ಧ ಗಂಟೆಗೆ ಒಂದು 29 ನಿಮಿಷ ಅಂದರೆ ಅದು ಬರೀ ನಮ್ಮ ಬಗ್ಗೆನೇ ಮಾತಾಡಿರುತ್ತೆ.
ಹ್ಞೂ ಹೌದೌದು,
ಒಂದು ನಿಮಿಷ ಮಾತ್ರ ಆರಾಮಿದ್ದೀರಾ, ಹೇಗಿದ್ದೀರಾ ಅಷ್ಟೇ.
ಆರಾಮಿದ್ದೀರ. ಅವು ಕೇಳೋದು ಬೇಡ ಅವ್ರು, ನಾವು ಆರಾಮ ಇರ್ತೀವಿ. ನೀವು ಬಂದ್ರೇ ನಮಗೆ ಸ್ವಲ್ಪ ಏನಾಗ್ತತಲ್ಲ ವೇರಿಯೇಷನ್ ಆಗ್ತೈತೆ ಹೊರತು ಎಲ್ಲ ಚೆನ್ನಾಗಿರ್ತೀವಿ ನಾವು, ತಿಳ್ಕರ್ರಿ.
ಅದು ಕರೆಕ್ಟೇ.
ಓಕೆ, ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂತೀವಿ. ಸೊ ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಾಯ್ ಬಾಯ್.